ಇದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾರು ಮುಖ್ಯಮಂತ್ರಿ ಆಗಬೇಕು ಜನ ಇನ್ನೂ ಕೂಡ ತೀರ್ಮಾನ ಮಾಡ್ತಾರೆ. ಆದರೆ ಅದರ ನಡುವೆ ಕಾಂಗ್ರೆಸ್ನ ನಾಯಕರಿಗೆ ನಾನೇ ಮುಖ್ಯಮಂತ್ರಿ ಅಂತ ತೀರ್ಮಾನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ಸಿ ಎಂ ರೇಸ್ನಲ್ಲಿ ನಾನು ಮುಂಚೂಣಿಯಲ್ಲಿ ಇರ್ತೀನಿ ಅನ್ನುವಂಥ ಮಾತು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಮಾತುಗಳಿಗೆ ಅಥವಾ ಇತರೆ ಮಾತುಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಈ ಮಾತು ಸಿ ಎಂ ರೇಸು ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ರೀತಿ ಜೋರಾಗಿ ನಡೀತಾ ಇದೆ, ಇದೆಲ್ಲವರ ಡೀಟೇಲ್ ಈ ಸ್ಟೋರಿಲಿದೆ.
ಇಪ್ಪತ್ತೆಂಟರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ. ಟ್ರೈ
ಅವರ ಆಕಾಂಕ್ಷಿ ಆಗಿದ್ರೆ ಅವ್ರ ಸ್ವಂತ ವೈಯಕ್ತಿಕ ಅಭಿಪ್ರಾಯ.
ಹೈಕಮಾಂಡ್ ಅವರನ್ನು ಹೇಳಿದಾರಾ?
ಕಾಂಗ್ರೆಸ್ ಪಾರ್ಟಿನ ಮುಗಿಸುವಂತ ವಿಚಾರ.
ತೆರೆಮರೆಯಲ್ಲಿ ಆಟ, ಪಟ್ಟದ ಮೇಲೆ ಆಸೆ. ಕಾಂಗ್ರೆಸ್ ಮನೆಯಲ್ಲಿ ಪ್ರಭಾವಿ ಸ್ಥಾನಕ್ಕಾಗಿ ಒಂದೊಂದೇ ಬೆಳವಣಿಗೆ ನಡೀತಾನೆ ಇದೆ. ಅದರಲ್ಲೂ ಸಿಎಂ ಸ್ಥಾನ ಅಂದ್ರೆ ಯಾರಿಗೆ ಬೇಡ ಹೇಳಿ? ನಾ ಮುಂದು ತಾ ಮುಂದು ಅಂತ ಬರೋರೇ ಹೆಚ್ಚು. ಕೆಲವರು ಸಿಎಂ ಹುದ್ದೆ ಮೇಲೆ ಕಣ್ಣಿಟ್ಟು ದಾಳ ಉರುಳಿಸ್ತಿದ್ರೆ, ಮತ್ತೊಂದಿಷ್ಟು ಮಂದಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೂ ಆಸೆ ಇಟ್ಕೊಂಡಿದ್ದಾರೆ. ಇದೀಗ ಬೆಳಗಾವಿಯ ಪ್ರಭಾವಿ ಲೀಡರ್ ಸತೀಶ್ ಜಾರಕಿಹೊಳಿ ಟಾರ್ಗೆಟ್ ಎರಡ್ ಸಾವಿರದ ಇಪ್ಪತ್ತೆಂಟರ ಆಟ ಶುರು ಮಾಡೇ ಬಿಟ್ಟಿದ್ದಾರೆ. ಟಾರ್ಗೆಟ್ ಎರಡ್ ಸಾವಿರದ ಇಪ್ಪತ್ತೆಂಟು ಏನಿದು ಸತೀಶ್ ಜಾರಕಿಹೊಳಿ ಲೆಕ್ಕಾಚಾರ? ಮುಂದೆ ಫೈಟ್ ಮಾಡ್ತೀನಿ ಅಂತ ಈಗಲೇ ಹೇಳ್ತಿರೋದು ಯಾಕೆ? ಹೌದು, ಬೆಳಗಾವಿಯ ಪ್ರಭಾವಿ ನಾಯಕ ಸತೀಶ್ ಜಾರಕಿಹೊಳಿ ಪದೇ ಪದೇ ಸಿಎಂ ಸ್ಥಾನದ ವಿಚಾರವಾಗಿ ಪ್ರಸ್ತಾಪ ಮಾಡ್ತಾನೆ ಇದ್ದಾರೆ. ನಾನು ಇದೀಗ ಟ್ರೈ ಮಾಡಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತಿದ್ದಾರೆ. ಮುಂದೆ ಟ್ರೈ ಮಾಡ್ತೀನಿ ಅಂತಾನು ನಾನು ಈಗಲೇ ಹೇಳಿದ್ದೇನೆ ಅಂತ ಸತೀಶ್ ಜಾರಕಿಹೊಳಿ ಹೇಳ್ತಿರೋದ್ರ ಹಿಂದೆ ಬೇರೆಯದ್ದೇ ಲೆಕ್ಕಾಚಾರ ಇದೆ ಅಂತ ವಿಶ್ಲೇಷಣೆಯೂ ಮಾಡಲಾಗ್ತಿದೆ.
ಈ ಅವಧಿಗೆ ಬರೋಲ್ಲ, ನಾವು ಮುಂದಿನ ಅವಧಿ ಅಂತ ಹೇಳಿದ್ವಿ, ನೋಡೋಣ ಕಾದು. ಇಪ್ಪತ್ತೆಂಟರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ. ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
ಆಸೆ ಆಕಾಂಕ್ಷೆಗಳು ಇರೋದು ಸಹಜ ಎಂದ ಡಿಕೆ ಸುರೇಶ್. ಸತೀಶ್ ಜಾರಕಿಹೊಳಿಗೆ ಸಿಎಂ ಆಸೆ ತಪ್ಪೇನಲ್ಲ ಅಂತ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿದ್ರು. ಸಚಿವ ಕೆಜೆ ಜಾರ್ಜ್ ಮಾತನಾಡಿ, ಬದಲಾವಣೆ ಮಾಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟಿದ್ದು ಅಂದ್ರು.
ಊರ್ನ ನೀವು ಕೇಳಬೇಕು, ಅವ್ರ ಆಕಾಂಕ್ಷಿ ಆಗಿದ್ರೆ ಅವ್ರ ಸ್ವಂತ ವೈಯಕ್ತಿಕ ಅಭಿಪ್ರಾಯ. ನಾಯಕರಿದ್ದಾರೆ, ಒಂದು ಸಮುದಾಯದ ಮುಖಂಡರು. ಸೊ ಅವರು ಕೂಡ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ, ರಾಜಕಾರಣದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಅವರೊಬ್ಬರೇ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇರ್ತಕ್ಕಂಥವರೆಲ್ಲ ಸಾಕಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ತಪ್ಪಿಲ್ಲ.
ಸಿ ಎಂ ಬದಲಾವಣೆ ಅಥವಾ ಸಿ ಎಮ್ನ ಮಾಡಬೇಕಾದ್ರೆ ಲೆಜಿಸ್ಲೇಟರ್ಸ್ ಪಾರ್ಟಿಯವರು ಡಿಸಿಷನ್ ತಗೊಳ್ತಾರೆ, ಹೈಕಮಾಂಡ್ ಅವರು ಇದು ಮಾಡ್ತಾರೆ. ಆ ಥರ ನಿಮಗೆಲ್ಲ ಗೊತ್ತಿರೋದು. ಅಲ್ಲಿ ನಾನು ಇಲ್ಲಿ ಕೂತು ನಾನು ಹೇಳಿದ್ರೆ ಯಾರಾದರೂ ಮಾಡ್ಲಿಕ್ಕೆ ಆಗ್ತದ, ಬದಲಾವಣೆ ಮಾಡ್ಲಿಕ್ಕೆ ಆಗ್ತದೆ?
ಅಲ್ಲ ಸರ್, ಏನಾದ್ರು ಒಪ್ಪಂದ ಆಗಿತ್ತಾ ಅಂತ ಸರ್ ಹಿಂದೆ?
ನೋಡಿ, ಅದೆಲ್ಲ ಅವರು ಹೈಕಮಾಂಡ್ ಅವ್ರನ್ನ ಕೇಳಬೇಕು. ಹೈಕಮಾಂಡ್ ಅವ್ರನ್ನ ಹೇಳಿದಾರಾ? ಯಾರಾದರೂ ಹೇಳಿದಾರಾ ಇಲ್ಲಿ ತನಕ ಒಪ್ಪಂದ ಆಗಿದೆ ಬದಲಾವಣೆ ಆಗ್ತದೆ ಹೇಳಿದಾರಾ? ಡಿ ಕೆ she ಅವರು ಹೇಳಿದ್ರೆ ನನ್ಗೆ ಗೊತ್ತಿಲ್ಲ, ಹೇಳಿದಾರಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲ, ಹಿಂದೆ ಒಂದ್ಸಲ ಹೇಳಿದ್ರಲ್ಲ ಅಂತ ಸರ್.
ಇಲ್ಲ, ಯಾವತ್ತೂ ಅವರು ಆ ಥರ ಹೇಳೋದಿಲ್ಲ ಅವರು.
C M ಹೋಗೋಕ್ಕೂ ಮುಂಚೆ ಫೇರ್ವೆಲ್ ಪಾರ್ಟಿ ಎಂದ ಆರ್ ಅಶೋಕ್. ಕಾಂಗ್ರೆಸ್ನಲ್ಲಿನ ಕೆಲ ಆಂತರಿಕ ಬೆಳವಣಿಗೆಯೇ ಬಿಜೆಪಿ ಅಸ್ತ್ರ ಸಿಕ್ಕಂತಾಗಿದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಲೇವಡಿ ಮಾಡಿ ಪದೇ ಪದೇ ಸಿಎಂ ನಾನೇ ಅಂತಿದ್ದಾರೆ, ಎಷ್ಟು ಫೇರ್ವೆಲ್ ಪಾರ್ಟಿ ಆಗುತ್ತೋ ಅಷ್ಟು ಬೇಗ ಸಿಎಂ ಹೋಗ್ತಾರೆ ಅಂತ ವ್ಯಂಗ್ಯವಾಡಿದ್ರು.
ಯಾವುದೇ ಒಬ್ಬ ಮುಖ್ಯಮಂತ್ರಿ ಇದುವರೆಗೂ ನಾ ಕಂಡಂಗೆ ಇಪ್ಪತ್ತು ತಿಂಗಳಲ್ಲಿ ಒಂದು ಸಾವಿರ ಸರಿ ಹೇಳಿದ್ದಾರೆ, ನಾನೇ ಸಿ ಎಂ, ನಾನೇ ಸಿ ಎಂ, ನಾನೇ. ಅವ್ರ ಬೆಂಬಲಿಗರೆಲ್ಲ ಹೋದ ಕಡೆ ಎಲ್ಲ ಹೇಳ್ತಾರೆ ನಾನೇ. ಅವಶ್ಯಕತೆ ಇದೆಯಾ? ಎಂದಾದರೂ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು ನಾಲ್ಕೂವರೆ ವರ್ಷ, ಎಂದಾದರೂ ನಾನೇ ಇರ್ತೀನಿ, ನಾನೇ ಇರ್ತೀನಿ, ನಾನೇ ಇರ್ತೀನಿ ಅಂತ ಹೇಳಿದ್ರ? ಎಂದ ಹಾಂ ಬೈರ್ತಿ ಹೇಳಿದಾರ, ಬೈರ್ತಿ ಒಂದು ನೂರು ಸರಿ ಹೇಳಿದ್ದಾರೆ. ಹೌದು, ನಾನೇ ನೋಡಿದೆ.
ಇನ್ನು ಎಂಎಲ್ಸಿ ಎಚ್ ವಿಶ್ವನಾಥ್ ಮಾತನಾಡಿ, ಸಿಎಂ ಉದ್ದೇಶವೇ ಬೇರೆ ಇದೆ, ಅವರೇ ಮುಂದುವರಿಯಬೇಕು, ಇಲ್ಲದಿದ್ರೆ ಅವರು ಹೇಳಿರುವ ಹೆಸರಿನವರು ಸಿಎಂ ಆಗಬೇಕು ಅಂದ್ರು.
ಸಿದ್ದರಾಮಯ್ಯನವರ ಆಕ್ಟಿವಿಟೀಸ್ ಏನಾಗ್ತಾ ಇದೆ ಈಗ, ಸರ್ಕಾರಕ್ಕೂ ಒಂದಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ ಪಾರ್ಟಿನೂ ಮುಗಿಸುವಂಥ ವಿಚಾರ. ಹಾಗಾಗಿ ಇದು ಡಿನ್ನರ್ ಪಾರ್ಟಿ ಬಿಡಿ, ಅದೇನು ಏನಪ್ಪ ಅಂತ ಅಂದರೆ ಇದಕ್ಕೆ ಸಿದ್ದರಾಮಯ್ಯ ಮುಂದುವರಿಬೇಕು, ಇಲ್ಲ ಅವ್ರು ಹೇಳಿದವರು ಆಗಬೇಕು ಅಂತ. But it all depends upon high command ಏನಂತ ನೋಡಬೇಕು.
ಕಾಂಗ್ರೆಸ್ನಲ್ಲಿ ಮುಂದಿನ ಸಿಎಂ ಅವರು ಇವರು ಅಂತ ಚರ್ಚೆ ನಡೀತಿರುವ ಹೊತ್ತಿನಲ್ಲೇ ಇದೀಗ ಮುಂಚಿತವಾಗಿಯೇ ಸತೀಶ್ ಜಾರಕಿಹೊಳಿ ಸಿಎಂ ಸ್ಥಾನಕ್ಕೆ ಮೊದಲೇ ಟವಲ್ ಹಾಕಿದಂತಿದೆ. ಆದರೆ ಟಾರ್ಗೆಟ್ ಎರಡ್ ಸಾವಿರದ ಇಪ್ಪತ್ತೆಂಟು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಕಾದು ನೋಡಬೇಕಿದೆ. Bureau report, T V nine.